ಮಿರಾಕಲ್ಸ್ ಅಂತೂ ಆಗ್ತಾನೆ ಇರುತ್ತೆ ಸರ್. ತುಂಬಾ ಫುಲ್ ಫ್ಲೆಡ್ಜ್ ಮಾಡ್ತಿಲ್ಲ, ಬಟ್ ನಮ್ಮ ಮಮ್ಮಿ ಅವ್ರದ್ದು ಇದು ಏನೋ ಶುಗರ್ ನಾರ್ಮಲ್ ಆಯ್ತು, BP eliminate ಆಯ್ತು. She was so happy sir. ನಂದು ಒಂದ್ ಕ್ವಶನ್ ಇತ್ತು ಸರ್, ಬಟ್ ಏನಂದ್ರೆ ನಮ್ನೆಸ್ ಇಂದ ಹ್ಯಾಂಡ್ಸ್ ಮತ್ತೆ ಲೆಗ್ಸ್.
ಓಕೆ, ನಮ್ನೆಸ್ ಇಂದ ಹ್ಯಾಂಡ್ಸ್ ಅಂಡ್ ಲೆಗ್ಸ್ ಅಲ್ವಾ?
ನನ್
ನಿಮ್ಗೆ ಒಂದು ಅದ್ಭುತವಾದ ಕಲರ್ ಹೇಳ್ತೀನಿ. ಜಸ್ಟ್ ಇಲ್ಲಿ ನೋಡಿ, ಸ್ಕೈ ಬ್ಲೂ ಕಲರ್. ಈ ಸ್ಕೈ ಬ್ಲೂ ಕಲರ್ ನ ಇಲ್ಲಿ ನೋಡಿ, this is the spleen reflex ಕಾಣಿಸ್ತಾ ಇದೆ ಅಲ್ವಾ?
ಹೌದೌದು.
ಇಲ್ಲಿ ನಂಬರ್ 3 ಅಂತ ಬರೀರಿ ಮೇಡಮ್. Just write number 3.
Okay.
Okay, ಇದನ್ನ 3 ದಿನ ಬರೀರಿ, 4ನೇ ದಿವಸಕ್ಕೆ ನಿಮ್ ನಮ್ನೆಸ್ ಇರಲ್ಲ.
ನಾನು ಸರ್ಕ್ಯುಲೇಷನ್ ಇಶ್ಯೂ ಆಗಿರ್ಬೋದು ಅಂತ I tried, ನಮ್ದು ಇದ್ರದ್ದು ಫುಡ್ ಇಂದ, ಫುಡ್ ಅಂಡ್ ನ್ಯೂಟ್ರಿಷನ್ ಇಂದ ಟ್ರೈ ಮಾಡಕ್ಕೆ ಅಂತ. ಅಂದ್ರೆ ಅದು not recurringly, but it is there, but it will come and go regular ಆಗಿ ಆತರ ಇದಾಗ್ತಾ ಇರ್ತಿತ್ತು.
ಮೇಡಮ್ 3 ದಿನ ಹಾಕಿ ಮತ್ತೆ ಒಂದ್ ತಿಂಗಳು ಹಾಕೋದ್ ಬೇಡ. Number 3 sky blue on the spleen reflex.
ಅಂದ್ರೆ ಸ್ಪ್ಲೀನ್ ಡ್ಯಾಂಪ್ನೆಸ್ ಇಂದಾನೇ ಆಗಿದೆ ಅಂತನಾ ಸರ್ ಇದು?
It is not dampness madam, ಅಲ್ಲಿ ಸ್ವಲ್ಪ ಇನ್ನು ರೈಸ್ ಆಗಿರುತ್ತೆ ಚೂರು.
Okay okay.
ಅದನ್ನ ಅದು ಇನ್ನು ಬಾಡಿಗೆ ಬೇಕು, ಕಡಿಮೆ ಮಾಡಬಾರ್ದು. ಯಾವಾಗ ನಂಬರ್ 3 ಸ್ಕೈ ಬ್ಲೂ ಮಾಡ್ತಿರೋ that distributes entire body and will be normal.
Okay, thank you sir. Okay, thank you so much sir.